ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಸಿಂಹರಾಶಿಯವರಿಗೆ ಗುರುವಿನ ಕೃಪೆ ಹೇಗಿದೆ ಹೇಳ್ತಕ್ಕಂಥದ್ದು ಕೂಡ ನಾವು ಚಿಂತನೆ ಮಾಡಬೇಕು. ಸಿಂಹರಾಶಿಯವರಿಗೆ 10ನೇ ಮನೆ ಗುರು ಕರ್ಮಗುರು ಅಂತ ಕರೆಯಲ್ಪಡುತ್ತೆ. ಏನಪ್ಪ ಈ ಕರ್ಮಗುರು ಅಂದರೆ, ನಾವು ಏನೇನು ಮಾಡಿದ್ದೇವೆ, ನಮ್ಮ ಪೂರ್ವಜರ ಮಾಡಿರ್ತ ಪಾಪ ಕರ್ಮಾನುಸಾರವಾಗಿ ನಮ್ಮ ಫಲಾಫಲಗಳೆಲ್ಲವೂ ಕೂಡ ನಿರ್ಣಯವಾಗತ್ತೆ. ಹಾಗಾದರೆ ಯಾವ ರೀತಿಯ ಫಲಾಫಲಗಳು ನಾವು ಕಾಣಬಹುದು ಹೇಳ್ತಕ್ಕಂಥದ್ದು, ಮನೆಯಲ್ಲಿ ನಿತ್ಯವೂ ಕೂಡ ವಾಕ್ಯುದ್ಧ ಪ್ರಾರಂಭವಾಗತ್ತೆ. ಕೆಲವೊಂದಷ್ಟು ಸಂದರ್ಭದಲ್ಲಿ ಸುಮ್ಮನೆ ಇದ್ದರೂ ಕೂಡ ಹೆಂಡತಿಯಿಂದ ಗಂಡನಿಗೆ ಕಿರಿಕಿರಿ ಆಗತಕ್ಕಂಥದ್ದು, ಮಕ್ಕಳಿಂದ ತಂದೆಯವರಿಗೆ ಕಿರಿಕಿರಿ ಆಗತಕ್ಕಂಥದ್ದು, ಎಲ್ಲೋ ಒಂದು ಕಡೆ ನೀವು ಜಾಬ್ ಮಾಡ್ತಾ ಇರ್ತೀರಾ, ಅಲ್ಲಿ ಮೇಲಧಿಕಾರಿಗಳಿಂದ ಕಿರಿಕಿರಿ ಆಗ್ತಾ ಇರ್ತಕ್ಕಂಥದ್ದು, ತಪ್ಪು ಮಾಡಿಲ್ಲ ಅಂದರೂ ಕೂಡ ಅವ ತಪ್ಪು ಮಾಡಿದ್ದೀರಿ ಅಂತ ಹೇಳ್ತಕ್ಕಂಥ ಒಂದು ಅಪವಾದ ಬರುತ್ತೆ. ಕೆಲಸ ಚೆನ್ನಾಗಿ ಮಾಡಿದರೂ ಕೂಡ ಅವ ನಿಮ್ಮ ಕೆಲಸ ಚೆನ್ನಾಗಿಲ್ಲ ಹೇಳ್ತಕ್ಕಂಥದ್ದು ಬರುತ್ತೆ. ಆವಾಗೇನಾಗುತ್ತೆ, ನಿಮ್ಮ ಜಾಬು ಉದ್ಯೋಗ ಕಡಿತಗೊಳ್ಳುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಮನೆಯಲ್ಲೂ ಕೂಡ ಹೆಂಡತಿಯಿಂದ ಅಸಮಾಧಾನ ಉಂಟಾಗತ್ತೆ. ಗಂಡ ಮತ್ತು ಹೆಂಡತಿಯ ಪತಿ ಪತ್ನಿಯರ ನಡುವೆ ಸಂಬಂಧಗಳು ಇರುವುದಿಲ್ಲ, ಮಾತುಕತೆನೇ ನಿಂತು ಹೋಗಿರುತ್ತೆ. ಹೆಂಡತಿ ಒಂದು ಸ್ಥಳದಲ್ಲಿ ವಾಸ, ಗಂಡ ಇನ್ನೊಂದು ಸ್ಥಳದಲ್ಲಿ ವಾಸ. ದಾಂಪತ್ಯ ಜೀವನದ ಬಗ್ಗೆ, ವಿಚ್ಛೇದನ ಬಗ್ಗೆ ಚಿಂತನೆ ನಡೀತಾ ಇರುತ್ತೆ, ಪ್ರಕ್ರಿಯೆಗಳು ಆರಂಭವಾಗ್ತಾ ಇರ್ತಕ್ಕಂಥದ್ದು. ಹೊಸದಾಗಿ ವ್ಯಾಪಾರ ಮಾಡ್ತಾ ಇದ್ದರೆ ಏರುಪೇರು ಉಂಟಾಗತ್ತೆ, ಎಲ್ಲೋ ಒಂದು ಕಡೆ ಸಾಲಬಾಧೆ ಜಾಸ್ತಿ ಆಗತ್ತೆ, ಯಾರೋ ಮಾತನ್ನು ಕೇಳಿಕೊಂಡು ಏನೋ ಮಾಡಲಿಕ್ಕೆ ಹೋಗಿ ಇನ್ನೇನೋ ಆಗತ್ತೆ, ಸಾಲಬಾಧೆ ಶುರು ಆಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಬಂಧು ಮಿತ್ರರ ಸಮಾಗಮನ, ಮಿತ್ರರಿಂದ ಸಹಾಯವೂ ಕೂಡ ಉಂಟಾಗುತ್ತೆ, ಲಾಭ ಉಂಟಾಗತ್ತೆ ಅಂತ ಕೂಡ ಸೂಚಿಸುತ್ತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿಯೂ ಕೂಡ ಸ್ವಲ್ಪ ಮಟ್ಟಿಗೆ ಉತ್ತಮ ಅಂಕವನ್ನು ಪಡೆತಕ್ಕಂಥದ್ದು, ಉತ್ತಮ ಫಲಿತಾಂಶವನ್ನು ಪಡೆಯುವಲ್ಲಿ ಯಶಸ್ಸು ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಪರಸ್ಥಳದಲ್ಲಿ ವಾಸ ಮಾಡ್ತಕ್ಕಂಥದ್ದು, ಸರ್ಕಾರಿ ಕೆಲಸ ಕಾರ್ಯಗಳು ವಿಳಂಬವಾಗಿ ಸಿಗುವಂಥದ್ದು, ವಿಳಂಬವಾಗತಕ್ಕಂಥದ್ದು, ಜಮೀನಿನ ವ್ಯವಹಾರದಲ್ಲಿ ಕಿರಿಕಿರಿ ಉಂಟಾಗ್ತಾ ಇರತಕ್ಕಂಥದ್ದು, ಎಲ್ಲೋ ಒಂದು ಕಡೆ ನೀವು ಇಷ್ಟಪಟ್ಟಿರೋದು ಪ್ರೀತಿ ಎಲ್ಲ ಸಿಗದೇ ಇರತಕ್ಕಂಥದ್ದು, ಆಭರಣ ವ್ಯವಹಾರ ಕ್ಷೇತ್ರದಲ್ಲಿ ಹಿನ್ನಡೆ ಆಗತಕ್ಕಂಥದ್ದು, ಇವೆಲ್ಲವೂ ಕೂಡ ಉಂಟಾಗ್ತಾ ಇರುತ್ತೆ. ಆದರೂ ಕೂಡ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಕೆಲವೊಂದಷ್ಟು ವ್ಯವಹಾರ ಕ್ಷೇತ್ರಗಳಿಗೆ ವ್ಯವಹಾರವನ್ನು ಮಾಡಬೇಕಾದ್ರೆ ಆಲೋಚನೆ ಮಾಡಬೇಕು, ಪರಿಶೀಲನೆ ಮಾಡಿಕೊಂಡು ನೀವು ಕೈ ಹಾಕಿದರೆ ಸುಲಭವಾದೀತು ಅಂತ ಹೇಳ್ತಾ, ದಶಾಸಂಧಿ ನಿಮ್ಮ ನಿಮ್ಮ ಜಾತಕ ಇತ್ಯಾದಿಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ ಸೂಕ್ತ ಹೇಳ್ತಕ್ಕಂಥದ್ದು. ಶುಭವಾಗಲಿ, ಮಂಗಲವಾಗಲಿ.